ಯಾರು ತಾನೇ ಬೆಳ್ಳಕ್ಕಾಗಕ್ಕೆ ಇಷ್ಟ ಇಲ್ಲ ಹೇಳಿ? ಆ ನಿಟ್ಟಿನಲ್ಲಿ ಇವತ್ತು ಸ್ಕಿನ್ ವೈಟ್ನಿಂಗ್ ಪ್ಯಾಕ್ ತಂದಿದ್ದೀನಿ. ಯಾವ ರೀತಿ ಇದೆ ಗ್ಲೋ ನೋಡಿ. ಹೇಮಾ ಬರೀ ಮುಖಕ್ಕೇನಾ? ಇಲ್ಲ, ಮುಖಕ್ಕೆ ಮಾಡಬೇಕಾದ್ರೆ ಕೈಗೂ ಮಾಡಿ ತೋರಿಸಿದ್ದೀನಿ. ಇನ್ಸ್ಟೆಂಟ್ ಫಟಾಫಟ್ 10 ನಿಮಿಷದಲ್ಲಿ ಗ್ಲೋ. ಸೊ ಈ ಥರ ಅದ್ಭುತವಾದ ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಜಸ್ಟ್ ಮೂರೇ ಮೂರು ಇಂಗ್ರೀಡಿಯೆಂಟು ಮನೇಲಿರೋದು. ಇದು ಹಾಕ್ಬಿಟ್ಟು 5 ನಿಮಿಷ ಕೈಗೆ 5 ನಿಮಿಷ ಬಿಟ್ಟಿದ್ದೀನಿ. ನೀವು 10 ನಿಮಿಷ ಇದ್ದರೆ ಇನ್ನೂ ಡಬಲ್ ಆಗುತ್ತೆ ಗ್ಲೋ. ಯಾವ ರೀತಿ ಇದೆ ಅಂತ ಒಂದು ಸಲ ಕೈ ವಾಶ್ ಮಾಡಿ ತೋರಿಸ್ತಿದ್ದೀನಿ ನೋಡಿ ಡಿಫ್ರೆನ್ಸು. ಇದಕ್ಕೂ ಇದಕ್ಕೆ ಅಪ್ಲೈ ಮಾಡಿದ್ದೀನಿ, ಇದಕ್ಕೆ ಅಪ್ಲೈ ಮಾಡಿಲ್ಲ. ಸೊ ಇವತ್ತಿನ ವೀಡಿಯೋ ಸೂಪರ್ ಅಲ್ಲ? ನಂಗೆ ಗೊತ್ತು ನೀವೆಲ್ಲೂ ಸ್ಕಿಪ್ ಮಾಡಲ್ಲ ಅಂತ. ಬಟ್ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಟೈಮ್ ವೇಸ್ಟ್ ಮಾಡದೆ ಇವತ್ತಿನ ವೀಡಿಯೋಗೆ ಹೋಗ್ಬಿಡೋಣ. ತಕ್ಕೊಂಡಿಲ್ಲ, ಇದ್ರದ್ದು ರಸ ತಕ್ಕೊಳ್ತಾ ಇದ್ದೀನಿ, ಓಕೆನಾ? ಇದನ್ನು ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಈ ಕ್ರೀಮು. ನನಗೊಂದು ಕಮೆಂಟ್ಸ್ ಬಂದಿತ್ತು, ಮ್ಯಾಮ್ ಇದು ಸ್ಕಿನ್ ವೈಟ್ನಿಂಗ್ ಕ್ರೀಮ್ ತೋರಿಸಿ ಅಂತ. ಸೊ ಇವತ್ತು ನೋಡಿ ಇದನ್ನು ಚೆನ್ನಾಗಿ ಇಂಟ್ಕೊಂಡು ಈ ಥರ ಒಂದು 5 ಮಿನಿಟ್ಸ್ ಇದಿರಲಿ, ರೆಸ್ಟ್ ಮಾಡಿ, ಓಕೆನಾ? ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಯಾವುದೋ ಪೌಡ್ರ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಬಿಸಿ ನೀರು ಹಾಕ್ಕೊಳ್ತಿದ್ದೀನಿ, ಓಕೆನಾ? ಬಿಸಿ ನೀರು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ, ಓಕೆ. ನೋಡಿ ಚೆನ್ನಾಗಿ ಇದನ್ನು 1-2 ನಿಮಿಷ ಮಿಕ್ಸಿ. ಈ ರಸ ಒಂದು 2 ಡ್ರಾಪ್ಸ್ ಹಾಕ್ಕೊಂಡು ಕೆಳಗಡೆ ಸ್ಟಾರ್ಚ್ ಇದೆ ನೋಡಿ, ಇದನ್ನು ಸ್ಟಾರ್ಚ್ ಅಂತ ಕೇಳ್ತೀನಿ. ಮೊನ್ನೆ ಯಾರೋ ಒಂದು ನನ್ನ ಲಾಸ್ಟ್ ವೀಡಿಯೋಗೆ ಮತ್ತು ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಒಂದು ತರ್ತರಿ ಆಗಿದ್ದರೆ ನೀವು ಮನೇಲೇನಾದ್ರು ಇದು ಮಾಡ್ಕೊಂಡಿದ್ರೆ ಅದನ್ನು ಏನಂತೀವಿ ಜರಡಿ ಮಾಡ್ಕೊಳ್ಳಿ. ಪ್ಯಾನ್ ತೊಗೊಂಡು ಇದನ್ನು ಹಾಕ್ಕೊಂಡಿದ್ದೀನಿ. ಫೈನ್, ಡೈರೆಕ್ಟ್ ಹಂಗೆ ಇಡಬಾರ್ದು ಇದನ್ನು. ಈಗ ಇದನ್ನು ಡಬಲ್ ಬಾಯ್ಲ್ ಮಾಡ್ಕೊಳ್ಬೇಕು. ಇದು ಗಟ್ಟಿಗೊಳಗೆ ನಿಮಗೆ ಲೇಪನ ಥರ ಬರುತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಯಾವುದೇ ಕಾರಣಕ್ಕೂ ಏನಂತೀವಿ ಕೈನ ಆಡಿಸೋದು ಬಿಡಬಾರ್ದು. ಈಗಾಗಲೇ ತಿಕ್ಕಾಗ್ತಿದೆ. ಅಕ್ಕಿ ಹಿಟ್ಟು ಹಾಕಿದ್ದೀವಿ, ಕಾರ್ನ್ ಸ್ಟಾರ್ಚ್ ಹಾಕಿದ್ದೀವಲ್ವ ನೋಡಿ. ಜಸ್ಟ್ ಸ್ಲೋ ಮಾಡ್ಕೊಂಬಿಡಿ ಫ್ಲೇಮು. ನೋಡಿ ನಿಮ್ಗೆ ಗೊತ್ತಾಗ್ತಿದೆಯಲ್ಲ ಇದು ಎಷ್ಟು ಎಫೆಕ್ಟಿವ್ ಅಂದರೆ 20 ನಿಮಿಷ ಇದನ್ನು ಹಾಕ್ಕೊಂಡು ಫೇಸಲ್ಲಿ ಬಿಡಬೇಕು. ಹೇಳ್ತೀನಿ ಯಾವ ರೀತಿ ಪ್ರೊಸೀಜರು ಅಂತ. ನೀವೇ ಅಂತೀರಾ ಹೇಮಾ, ನನಗೆ ಕಮೆಂಟ್ಸ್ ಬರ್ತಾಯಿದ್ರು ಸ್ಕಿನ್ ವೈಟ್ನಿಂಗ್ ಪ್ಯಾಕ್ ಹೇಳಿ ಹೇಮಾ ಅಂತ. ಸೊ ಇದು ಸ್ಕಿನ್ ವೈಟ್ನಿಂಗ್ ಪ್ಯಾಕ್, ಇದು ಹೋಮ್ ರೆಮಿಡಿಗೆ ಸಾಕು, ಓಕೆನಾ? ಬನ್ನಿ, ಇಷ್ಟ ಆದರೆ ಸಾಕು ನಮಗೆ. ಅದನ್ನು ಈ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ, ಓಕೆನಾ? ಇದು ತಣ್ಣಕ್ಕಾಗಿ ಇದನ್ನು ನೀವು ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. 15 ದಿನದವರೆಗೂ ಏನೂ ಆಗಲ್ಲ ಇದು, ಓಕೆನಾ? ಆರಿದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋಗೆ ಹೋಗೋಣ. ಇವತ್ತಿನ ವೀಡಿಯೋಗೆ ಹೋಗೋಕೆ ಮುಂಚೆ ಇದನ್ನು ನಾನು ಹೇಳ್ದಂಗೆ ಒಂದು ಬಾಟ್ಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಓಕೆನಾ? ಇದು ಅದ್ಭುತ ಜಾದುವಾಗಿ ಕೆಲಸ ಮಾಡುತ್ತೆ. ಫೈನ್. ಅದಕ್ಕೆ ಮುಂಚೆ ಈ ಪ್ರೊಸೀಜರ್ ಮಾಡೋಕ್ಕೆ ಮುಂಚೆ ಒಂದು ಪ್ರೊಸೀಜರ್ ಇದೆ. ಅಲೋವೆರಾ ಜೆಲ್ ತೊಗೊಳ್ಳಿ, ಓಕೆನಾ? ಸುಮಾರು ಒಂದು 1/4 ಚಮಚದಷ್ಟು ಕಝೀಮಾ ಅವ್ರದ್ದು ನಾನು ಯೂಸ್ ಮಾಡ್ತಾಯಿದ್ದೀನಿ. ಕಝೀಮಾ aloe vera gel eco friendly, eco friendly ಅನ್ನೋಕ್ಕಿಂತ ಬಜೆಟ್ ಫ್ರೆಂಡ್ಲಿ ಅಂತ ಹೇಳ್ತೀನಿ ನಾನು. ಫ್ರೆಂಡ್ಲಿ ಅನ್ನೋಕ್ಕಿಂತ ಬಜೆಟ್ ಫ್ರೆಂಡ್ಲಿ ಅಂತ ಹೇಳ್ತೀನಿ. ನೋಡಿ, ಒಂದು ಚೆನ್ನಾಗಿ ಒಂದು ಒಳ್ಳೆ ಮಸಾಜ್ ಕೊಡಿ. ಆಮೇಲೆ ಸುಮಾರು ಜನ ಹಿಮಾದ್ರಿ ಆಯುರ್ವೇದಿಕ್ ಹೇರ್ ಕಲರ್ದು ಲಿಂಕ್ ಕೇಳ್ತಿದ್ದಾರೆ. ಅದು ಲಿಂಕ್ ಫ್ರೆಂಡ್ಸ್, ಅದನ್ನು ನಾನು ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲಿ ಬೈ ಮಾಡಿರೋದು, ಓಕೆನಾ? ನಾನು ಜಾಸ್ತಿ ಆನ್ಲೈನಲ್ಲಿ ಬೈ ಮಾಡಲ್ಲ ಈ ಅಲೋವೆರಾ ಜೆಲ್ ಅಂಥದ್ದು ಮತ್ತು ಫೇಸ್ ಮಾಸ್ಕ್ ಅಂಥದ್ದು. ಈ ಯಾವ್ದ್ಯಾವುದು ನಾನು ಆಯುರ್ವೇದಿಕ್ ಪ್ರಾಡಕ್ಟ್ಸ್ ತೋರಿಸಿದ್ದೀನೋ ಆಲ್ಮೋಸ್ಟ್ ನಾನು ಕೋಟಕಲ್ ಶಾಪಲ್ಲೇ ಬೈ ಮಾಡೋದು. ಸೊ ಜಸ್ಟ್ ಒಂದು 2 ಮಿನಿಟ್ಸ್ ಮಸಾಜ್ ಮಾಡ್ತೀನಿ. ಅದು ಪೆನಿಟ್ರೇಟ್ ಆಗೋವರೆಗೂ ಮಾತ್ರ ಮಸಾಜ್ ಮಾಡ್ಕೊಳ್ಳೋಣ. ಯಾರಿಗೆ ಮನೆ ಹತ್ರ ಕೋಟಕಲ್ ಆಯುರ್ವೇದಿಕ್ ಶಾಪ್ ಅವೈಲಬಲ್ ಇಲ್ವೋ ಅವ್ರಿಗೆ ಮಾತ್ರ ನಾನು ಅವತ್ತು ಸರ್ಚ್ ಮಾಡಿ ಕೊಟ್ಟೆ, ಓಕೆನಾ? ನಾನು ಯೂಶ್ವಲಿ ಯಾಕಂದರೆ ನಾನು ಅದನ್ನು ಫಸ್ಟು ನಾನು ನೋಡಬೇಕಲ್ಲ, ಅದು ಪ್ರಾಡಕ್ಟ್ನ ನೋಡಿ ನಾನು ಅದನ್ನು ಕಣ್ಣಾರೆ ನೋಡಿ ನಾನು ಆಮೇಲೆ ಅದು ರಿಸಲ್ಟ್ ಬಂದ ಮೇಲೆ ನಿಮ್ಗೆ ಹೇಳೋಕ್ಕಾಗೋದು. ಸೊ ನಿಮ್ಮ ಮನೆ ಹತ್ರ ಇಲ್ಲ ಕೋಟಕಲ್ ಅಂದಾಗ ಮಾತ್ರ ಹೋಗಿ. ಆ ಹಿಮಾದ್ರಿದು ನನಗೆ ಗೊತ್ತಿಲ್ಲ, ಅದು ಕೋಟಕಲ್ ಆಯುರ್ವೇದಿಕ್ ಶಾಪಲ್ಲೇ ಬೈ ಮಾಡಿರೋದು. ಹಿಮಾದ್ರಿ ಹರ್ಬಲ್ ಹೇರ್ ಬ್ಲ್ಯಾಕ್ನರ್ ಅಂತ 60 ರುಪೀಸು, 45 ಡೇಸ್ ಇರುತ್ತೆ ಅದು. ಬಟ್ ಪ್ಯಾಚ್ ಟೆಸ್ಟ್ ಮಾಡಬೇಕು ನೀವು. ಪ್ಯಾಚ್ ಟೆಸ್ಟ್ ಆದಮೇಲೆ ನೀವು ಅದನ್ನು ಉಪಯೋಗ್ಸೋಕ್ಕೆ ಸಾಧ್ಯ. ನೋಡಿ, ಇದು ಫುಲ್ಲು ಒಳಗಡೆ ಪೆನಿಟ್ರೇಟ್ ಆಗಬೇಕು. ಕಾಲು ಚಮಚದಷ್ಟು ಅಲೋವೆರಾ ಜೆಲ್ ಏನು ಹಾಕ್ಕೊಂಡಿದೆ ಫುಲ್ಲು ಸ್ಕಿನ್ ಅಬ್ಸಾರ್ಬ್ ಆದಮೇಲೆ ಇದನ್ನು ಹಾಕ್ಕೊಳ್ಬೇಕಾಗತ್ತೆ. ಅದ್ಭುತವಾಗಿ ಕೆಲಸ ಮಾಡುತ್ತಿದ್ದು. ಇದನ್ನು ಅಪ್ಲೈ ಮಾಡಿ 20 ಮಿನಿಟ್ಸ್, 15 ಮಿನಿಟ್ಸ್ ಸಾಕು, 20 ಬೇಡ, ಜಾಸ್ತಿ ಆಗುತ್ತೆ. 15 ಮಿನಿಟ್ಸ್ ಇರಿ. ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಪ್ರಮಾಣ ನೋಡ್ಕೊಳ್ಳಿ, ಇದಕ್ಕೆ ಯಾರೂ ಅಲರ್ಜಿ ಇಲ್ಲ ಅಲ್ವಾ? ಸೊ ನಾನಿವತ್ತು ಕೈಗೂ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಫುಲ್ ಫೇಸು ಮತ್ತು ಕೈಗೂ ಅಪ್ಲೈ ಮಾಡಿ ತೋರಿಸ್ತೀನಿ. ನೋಡಿ, ಇಲ್ಲಿ ಎರಡು ಕೈ ವಾಶ್ ಮಾಡ್ಕೊಳ್ತೀನಿ, ನಿಮ್ಮ ಜೊತೆ ಶೇರ್ ಮಾಡಿ. ಇನ್ಸ್ಟೆಂಟ್ ನಿಮಗೆ ಗ್ಲೋ ಗೊತ್ತಾಗುತ್ತೆ. ಪ್ಯಾಕ್ ಹಾಕ್ಬಿಟ್ಟು ಸ್ವಲ್ಪ ಈ ಥರ ಮಸಾಜ್ ಕೊಡಿ, ಓಕೆನಾ? ಇದು ಒಂದು 5 ನಿಮಿಷ ರೆಸ್ಟ್ ಮಾಡಬೇಕು ಕೈಯಲ್ಲಿರೋದು. ನೋಡಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಾಶ್ ಮಾಡಿಬಿಟ್ಟು Instant glow. ಇದನ್ನು ದಿನ ಮಾಡಬೇಕು ಅಂತಿಲ್ಲ, 3 ದಿನಕ್ಕೆ ಒಂದು ಸಲ ಮಾಡಿದ್ರೆ ಸಾಕು. ಸಖತ್ತಾಗಿದೆ ಪ್ಯಾಕ್ ಇದು. ಒಂದು 10 ನಿಮಿಷ ಬಿಟ್ಟರೆ ಇನ್ನೂ ಸೂಪರಾಗಿ ಬರುತ್ತೆ ನೋಡಿ. ಈ ಕೈಗೂ ಈ ಕೈಗೆ ಇದನ್ನು ನಾನು ತೊಳೆದಿದ್ದೀನಿ, ಡಿಫ್ರೆನ್ಸ್ ನೋಡಿ. ನೋಡಿದ್ರಲ್ಲ, ಒಂದ್ಸಲ ಕ್ಲಿಯರಾಗಿ ನೋಡಿ ಹೆಂಗಿದೆ ಅಂತ. ಈ ಕೈಗೂ ಈ ಕೈಗೆ ಡಿಫ್ರೆನ್ಸು. ಸೊ ಅದೇ ಥರ ಈ ಕೈಗೆ ಮಾಡ್ಕೊಳ್ತೀನಿ ನೋಡಿ. ಇನ್ನೊಂದು ಸಲ ಮತ್ತೊಮ್ಮೆ ತೋರಿಸ್ತಿದ್ದೀನಿ, ಕೈಗೂ ಈ ಕೈಗೆ ಡಿಫ್ರೆನ್ಸ್ ನೋಡಿ. ಓಕೆ, ಈ ಕೈಗೂ ಮಾಡ್ಕೊಳ್ತೀನಿ, ಈ ಕೈಗೂ ಮಾಡ್ಕೊಳ್ತೀನಿ. ಮಕ್ಕಳಿಗೆ ಅಂತ ಕೇಳ್ತಿದ್ರಲ್ಲ ಒಬ್ಬರು, ಅವ್ರ ಮಗನಿಗೆ ಅಂತ ಕೇಳ್ತಿದ್ರು, ಮಗನಿಗೋ ಮಗಳಿಗೋ, ಮ್ಯಾಮ್ ಈ ಥರ ಮಾಡಿ ಮ್ಯಾಮ್, 3 ದಿನ 4 ದಿನಕ್ಕೆ ಒಂದು ಸಲ ಮಾಡಿ, ಅವ್ರಿಗೇನೂ ಇರಿಟೇಷನ್ ಆಗಿಲ್ಲ ಅಂದರೆ ಪರವಾಗಿಲ್ಲ. ಇದರಲ್ಲಿ ಏನೂ ಇಲ್ಲ ಇರಿಟೇಷನ್ ಆಗೋಕ್ಕೆ. ಹಾಕಿ ಈ ಥರ ಉಜ್ಜಬೇಕಷ್ಟೆ ಒಂದು 2 ಮಿನಿಟ್ಸು. ಕೈ ನೋಡಿದ್ರೆ ಹೆಂಗಾಯಿತು ಅಂತ ನೋಡಿ. ನಾನು ತೋರಿಸೋ ಪ್ರತಿಯೊಂದು ವೀಡಿಯೋನೂ ನನ್ನ ಮುಖದ ಮೇಲೆ ಹಾಕಿ ಎಕ್ಸ್ಪೆರಿಮೆಂಟ್ ಮಾಡಿ ರಿಸಲ್ಟ್ ಬಂದಮೇಲೆ ನಾನು ನೆಕ್ಸ್ಟು ವೀಡಿಯೋ ಶೂಟ್ ಮಾಡ್ತೀನಿ. ಅದೇ ಥರ ಸುಮ್ಮನೆ ಏನೋ ಮಾಡಿದ್ವಾ ವೀಡಿಯೋ ಮಾಡಿದ್ವಾ ಆ ಥರ ಇಲ್ಲ ನನ್ನ ಚಾನಲು. ಯಾಕಂದರೆ ಇದು ಮುಖ ಕೈಕಾಲು. ನೀವೇ ಯೋಚನೆ ಮಾಡಿ, ಪಿಗ್ಮೆಂಟೇಷನ್ಗೆ ನಾನು ಎಷ್ಟು ರೆಮಿಡಿ ತೋರಿಸಿರ್ಬೋದು ಅಲ್ವಾ. ಕೆಲವರು ನೆಗೆಟಿವ್ ಮಾತಾಡೋರು ಇದ್ದರೆ ಏನಕ್ಕೆ ಇಷ್ಟೊಂದು ತೋರಿಸ್ತಾರೆ, ಹೋಮ್ ರೆಮಿಡಿ ಒಂದು ತೋರಿಸಿದ್ರೆ ಆಗಲ್ವಾ. ನನಗೆ ಸ್ಟಾರ್ಟಿಂಗಲ್ಲಿ ನಾನು ಇದು ಪಿಗ್ಮೆಂಟೇಷನ್ ಮಾಡಿದಾಗ ನನಗೆ ನೆಗೆಟಿವ್ ಕಮೆಂಟ್ಸ್ ಬರ್ತಿತ್ತು ಫ್ರೆಂಡ್ಸ್, ಇಷ್ಟೊಂದೆಲ್ಲ ತೋರಿಸಿದ್ದೀರ ಹೆಂಗೆ ಹಾಕ್ಕೊಳ್ಳೋದು ಅಂತ. ಇವಾಗ ಗೊತ್ತಾಗಿರ್ಬೇಕು ಅವ್ರಿಗೆ ಎಷ್ಟು ಥರ ಸ್ಕಿನ್ ಟೈಪು, ಎಷ್ಟು ಥರ ಪಿಗ್ಮೆಂಟೇಷನ್ನು ಅಲ್ವಾ. ಇವಾಗ ನನಗಿದ್ದಿದ್ದು ಪಿಗ್ಮೆಂಟೇಷನು ಇನ್ನೊಬ್ರಿಗಿಲ್ಲ, ಇನ್ನೊಬ್ರಿಗಿದ್ದಿದ್ದು ನನಗಿಲ್ಲ ಅಲ್ವಾ. ಸೊ ನಾವು ಅದಕ್ಕೆ ಏನೋ ಒಂದು ಹೇಳಿರ್ತೀನಿ, ಅದನ್ನು ಡೆಫಿನೆಟಾಗಿ ಮಾಡಿ. ಸುಮ್ಮನೆ ವ್ಯೂಸ್ಗೋಸ್ಕರ ನನ್ನ ಚಾನಲ್ ನಾನು ಓಪನ್ ಮಾಡಿಲ್ಲ. ನಾನು ಇವಾಗ ಯೂಟ್ಯೂಬ್ ನಿಲ್ಲಿಸಿದ್ರು ನನಗೇನು ತೊಂದರೆ ಇಲ್ಲ, ಯಾಕಂದರೆ ನಾನು ಕೆಲಸ ಮಾಡ್ತಿದ್ದೀನಿ. ನನ್ನ ಯೂಟ್ಯೂಬ್ ನನ್ನ ಪಾರ್ಟ್ ಟೈಮ್ ಜಾಬ್ ಇದು, ನಾನು ವರ್ಕ್ ಮಾಡ್ತಿದ್ದೀನಿ. ಸೊ ಇದನ್ನು ವಾಶ್ ಮಾಡ್ಕೊಳ್ತೀನಿ. ವ್ಯೂಸ್ಗೋಸ್ಕರ ಅಂತೂ ನಾನು ಯಾವುದೇ ವೀಡಿಯೋ ಮಾಡಲ್ಲ. ನಾನು ವ್ಯೂಸ್ಗೆ ಅಂತಲೇ ಮಾಡಿದರೆ ನನ್ನ ತಲೆಯಲ್ಲಿ ನಾನು ಏನಾದ್ರು ದುಡ್ಡು ಮಾಡಬೇಕು ಅಂತದೇ ಇದ್ದರೆ ಆಯುರ್ವೇದಿಕ್ ಕೋಟಕಲ್ ಆಯುರ್ವೇದಿಕ್ ಶಾಪ್ ಇದೆಯಲ್ಲ, ಅದರದ್ದೇ ನಾನು ಜಾಯಿನ್ ಮಾಡ್ಕೊಂಬಿಡ್ತಾಯಿದ್ದೆ. ಎಷ್ಟೋ ಜನ ಹೇಳಿದ್ರು, ಆ ಟೈಪ್ ನಾನು ಅಲ್ಲವೇ ಇಲ್ಲ, ನಾನು ಆ ಥರ ಇಲ್ಲವೇ ಇಲ್ಲ ಫಸ್ಟಿಂದನೂ. ಅಲ್ಲಿಂದ ಕಮಿಷನ್, ಇಲ್ಲಿಂದ ಕಮಿಷನ್, ನಮ್ಮ ಅದು ಜಾಯಮಾನನೇ ಅಲ್ಲ ಫ್ರೆಂಡ್ಸ್. ನಾನು ನಿಮ್ಗೆ ಮುಂಚೆನೇ ಹೇಳಿದೆ, ನಾನೊಂದು ಮಿಡಲ್ ಕ್ಲಾಸ್ ಫ್ಯಾಮ್ಲಿಯಿಂದ ಬರ್ತಿರೋರು ಅಂತ. ನೋಡಿ.
ಸೊ ಈ ಥರ ಉಜ್ಜಬೇಕಾದ್ರೆ ಇದು ಇನ್ನೂ ಒಂದು 5 ಮಿನಿಟ್ಸ್ ಆಗಲಿ ಮುಖದ್ದು, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ ನಾನು, ಓಕೆನಾ? ಆಲ್ಮೋಸ್ಟು 15 ಮಿನಿಟ್ಸ್ ಆಗ್ತಿದೆ ಈಗ ನೋಡಿ. ಅದನ್ನು ರಿಮೂವ್ ಮಾಡೋಕ್ಕೆ ಮುಂಚೆ ಸ್ವಲ್ಪ ಟೈಟ್ ಆಗ್ತಿದೆ, ಓಕೆನಾ? ರಿಮೂವ್ ಮಾಡೋಕ್ಕೆ ಮುಂಚೆ ಒಂದು ಸಲ ಈ ಥರ ಮಸಾಜ್ ಮಾಡಿಕೊಂಡು ಕೈ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಇದನ್ನು ರಿಮೂವ್ ಮಾಡ್ತೀನಿ, ನಿಮ್ಮ ಜೊತೆ ಮ್ಯಾಜಿಕ್ ಶೇರ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಒಂದು 2 ಮಿನಿಟ್ಸ್ ಫ್ರೆಂಡ್ಸ್. ಇಲ್ಲಿ ನೋಡಿ, ಒಂದು 20 ನಿಮಿಷ ಇರಿ, ಓಕೆನಾ? ನಾನೊಂದು 5 ಮಿನಿಟ್ಸ್ ಬೇಗ ತೆಗೆದ್ಬಿಟ್ಟೆ ಪ್ಯಾಕು. ಜಾದು ಇದು ದಿನ ಮಾಡ್ಕೊಳ್ಳಿ. ಅವರೊಬ್ಬರು ಅಂದರೆ ನೀವು ಒಂದು 30 ಇಯರ್ಸ್ ಮೇಲೆ ಇದೆ ದಿನ ಮಾಡ್ಕೊಳ್ಳಿ. ಅವರೊಬ್ಬರು ಮಗುಗೆ ಅಂತ ಕೇಳಿದ್ರು, ಅವ್ರ ಮಗಳೋ ಮಗನೋ 14 ಇಯರ್ಸ್ ಅಂತ ಕೇಳಿದರು. ಮ್ಯಾಮ್ ಅವ್ರಿಗೆ ಮಾಡಿ ನೋಡಿ ಏನೂ ಆಗಲ್ಲ ಅಂದ್ಕೊತೀನಿ, ಬಟ್ 14 ಇಯರ್ಸ್ಗೆಲ್ಲ ಏನೂ ಬೇಡ. ನಾನು ಈಗ ಸದ್ಯಕ್ಕೆ ಸ್ಕಿನ್ ವೈಟ್ನಿಂಗ್ ಪೌಡ್ರ್ ತೋರಿಸಿದ್ದೆ ನೋಡಿ, ಅದರ ಲಿಂಕ್ ಬೇಕಾದರೆ ನಾನು ಕೊಡ್ತೀನಿ. ಕಡಲೆ ಹಿಟ್ಟಲ್ಲಿ ಮುಖ ತೊಳಸಿ. ಸೊ ಅದ್ಭುತವಾದ ಜಾದು ಇದು ಸ್ಕಿನ್ ವೈಟ್ನಿಂಗಲ್ಲಿ. ನಾನಿವತ್ತು ಮಾಡಿದ್ದು ಸ್ಕಿನ್ ವೈಟ್ನಿಂಗಲ್ಲಿ. ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು ನೀವು, ಓಕೆನಾ? ಹಿಂಗೆ ಬರುತ್ತೆ ನೋಡಿ ಗ್ಲೋ, ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಸ್ಕಿನ್ನು ಅಂದರೆ. ಯಾವಾಗಾದರೂ ಮಾಡ್ಕೊಳ್ಬೋದು ನೀವು ಈ ರೆಮಿಡಿನ, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಸೊ ಇಲ್ಲಿ ನಾನು ಬಳಸಿರೋದು ಕಾಫಿ ಪುಡಿ ಮೇಯ್ನು. ಸೊ ಕಾಫಿ ಪುಡಿ must and should. Instant coffee ಪುಡಿ ಎಲ್ಲ ಸಿಗುತ್ತಲ್ಲ ಫ್ರೆಂಡ್ಸ್, ಬ್ರೂ, ನೆಸ್ಕ್ಯಾಫೆ 5 ರೂಪಾಯಿ, 10 ರೂಪಾಯಿಗೆ, 2 ರೂಪಾಯಿಗೂ ಸಿಗುತ್ತೆ. ಸೊ ಮಸಾಜ್ ಮಾಡೋದು ಮರಿಬೇಡಿ, ಪ್ಲಸ್ ಟೈಮಿಂಗ್ಸ್ ಜ್ಞಾಪಕ ಇಟ್ಕೊಳ್ಳಿ. ಬಿಸಿನೀರಲ್ಲಿ ಅದನ್ನು ಕಲಿಸ್ಬೇಕು, ಡಬಲ್ ಬಾಯ್ಲಿಂಗ್ ಮಾಡಬೇಕು. ಒಂದೇ ಸಲ ಇದು ಮಾಡೋಕ್ಕೆ ಡೈರೆಕ್ಟಾಗಿ ಹೀಟ್ಗೆ ಇಡಬಾರ್ದು, ಅದನ್ನು ಇಟ್ಟರೆ ಅಷ್ಟೇ, ಓಕೆನಾ? ಸೊ ನೀಟಾಗಿ ನೋಡಿ ವೈಪ್ ಮಾಡ್ಕೊಂಡಿದ್ದೀನಿ. ಸ್ಕಿನ್ ಕ್ಲಾರಿಟಿ ನೀವೇ ನೋಡಿ, ನಾನೇನೂ ಹೇಳೋದು ಬೇಡ. ಸೊ ಇಲ್ಲೊಂದು ಸ್ವಲ್ಪ ಇದೆ, ತಗೊಳ್ತೀನಿ.
ಕ್ಲಾರಿಟಿ ಯಾವ ರೀತಿ ಇದೆ ನೋಡಿ ಸ್ಕಿನ್ದು. ಸೊ ಇದನ್ನು ನೀವು ಒಂದು ಸ್ಕಿನ್ ವೈಟ್ನಿಂಗ್ ಪ್ಯಾಕ್ ಥರ ಮಾಡಿಟ್ಕೊಳ್ಬೋದು, ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಬೋದು. ಇವತ್ತಿನ ರೆಮಿಡಿ ಹೇಗಿತ್ತು ಅಂತ ನಂಗೆ ಹೇಳಿ. ಅಕಸ್ಮಾತ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಫಿ ಪೌಡ್ರು, ನೀರು, ಅಲೋವೆರಾ ಜೆಲ್ ಆ್ಯಂಡ್ ಅಕ್ಕಿ ಹಿಟ್ಟು ಎಲ್ಲರ ಮನೇಲಿ ಇದ್ದೇ ಇರುತ್ತೆ ಅಲ್ವಾ? ಸೊ ಹೊರಗಡೆ ಹೋಗ್ತಾರಂಥದ್ದು ಏನೂ ಇಲ್ಲ. ಸಿಂಪಲ್ ಆ್ಯಂಡ್ ಎಫೆಕ್ಟಿವ್ ರೆಮಿಡಿ ಅಂತಲೇ ಹೇಳ್ತೀನಿ ನೋಡಿ. Milk shining. So ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗಲ್ಲ. ಹೊಸಬ್ರು ಯಾರು ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡಿ, ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು 3 ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ. Thank you for watching.